ಮನೆ ಮಾದೇಗೌಡ 26,000 ಸೈಟ್ ಕೊಟ್ರು, ಒಂದ್ ನಯಾ ಪೈಸಾ ತಗೊಂಡಿಲ್ಲ.
ವೇದವ್ಯಾಸ್ ಕಾಮತ್, ವೇದವ್ಯಾಸ್ ಕಾಮತ್, ಕಿವಿಗೆ ಹೂ ಅಲ್ಲ, ಅಲ್ಲಿ ಮಾತಾಡಿ, ಕ್ವಶನ್ ಕೇಳಿ.
1 ಲಕ್ಷ ಜನಸಂಖ್ಯೆಗೆ ಒಂದು ಸಮುದಾಯ ಆರೋಗ್ಯ ಕೇಂದ್ರ ಇರಬೇಕಂತ ರೂಲ್ಸ್ ಇದೆ.
ನೀವು ಅನುಮತಿ ಕೊಟ್ಟಿದ್ದೀರಾ ಅಂತ, ಮೂಡ ಬಗ್ಗೆ ಮಾತಾಡಕ್ಕೆ ಅನುಮತಿ ಕೊಟ್ಟಿದ್ದೀರಾ ಅಂತ ನಾನು ಭಾಷಣನ ಶುರು ಮಾಡ್ತಾ ಇದ್ದೀನಿ.
ನನ್ನ ಸವದತ್ತಿ ಯಲ್ಲಮ್ಮ
ಸರಿಯಲ್ಲ, ನೀವು ಪ್ರತಿಪಕ್ಷ
ಏನೇನ್ ಹೇಳ್ಬೇಕೋ ಎಲ್ಲ,
ಮತಕ್ಷೇತ್ರದಲ್ಲಿ
ನಾಯಕರಾಗಿದ್ದೀರಿ,
ಯಾಕಂದ್ರೆ
4 ಲಕ್ಷ ಜನಸಂಖ್ಯೆ ಉಳ್ಳಂತಹ ಕ್ಷೇತ್ರ.
ಯಾವುದು ಕೂಡ ರೆಕಾರ್ಡಿಗೆ ಹೋಗುದಿಲ್ಲ, ಬರೀ
ನಾವೇ
ಇದರಲ್ಲಿ ಕೇವಲ ಒಂದೇ
ಪ್ರಶ್ನೋತ್ತರ ಬಿಟ್ಟು.
ನಾನು ನಿಯಮಾನುಸಾರ ಮೂಡಾಗೆ ಅನುಮತಿ ಕೊಟ್ಟಿದ್ದೀರಾ ಅಂತೇಳಿ ಮಾತಾಡ್ತಾ ಇದ್ದೀನಿ ಅಧ್ಯಕ್ಷರೇ.
ಒಂದು ಸಮುದಾಯ ಆರೋಗ್ಯ ಕೇಂದ್ರ ಇದೆ ಅಂತ ಹೇಳಲಿಕ್ಕೆ ಬಹಳಷ್ಟು ಬೇಸರ ಅನ್ನಿಸ್ತದೆ. ಹೀಗಾಗಿ ಮುನವಳ್ಳಿ ಪಟ್ಟಣ ಸುಮಾರು 35,000ಕ್ಕೂ ಹೆಚ್ಚು ಜನಸಂಖ್ಯೆ ಇದ್ದು, ಅಕ್ಕಪಕ್ಕ 15ರಿಂದ 20 ಗ್ರಾಮಗಳಿದ್ದು, ಇಲ್ಲಿ ಬಹಳಷ್ಟು ಬಡವರಿಗೆ, ಕಾರ್ಮಿಕರಿಗೆ ತೊಂದರೆ ಆಗ್ತಾ ಇದೆ.
ಇವತ್ತು
ಹೀಗಾಗಿ ಅದನ್ನ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನ ಸಮುದಾಯ ಆರೋಗ್ಯ ಕೇಂದ್ರವನ್ನಾಗಿ ಮೇಲ್ದರ್ಜೆರಿಸಬೇಕಂತ ವಿನಂತಿ ಪೂರ್ವಕ ಕೇಳ್ಕೊಳ್ತೇನೆ.
ನಾನು ಮಾತಾಡ್ತೀನಪ್ಪ
ಅಧ್ಯಕ್ಷರೇ, ಇನ್ನೊಂದು ಬಹಳಷ್ಟು ಮುಖ್ಯವಾದ ವಿಶೇಷ,
ಓಕೆ, ಆಯ್ತು, ಕೇಳಿದ್ರಲ್ಲ, ಉತ್ತರ ಕೊಡ್ತಾನೆ.
ಅಧ್ಯಕ್ಷ.
ಬಹಳಷ್ಟು ಮುಖ್ಯವಾದಂತಹ ಅಂಶ ಏನಂದ್ರೆ, 1982ರಲ್ಲಿ ಕರ್ನಾಟಕ ಸರ್ಕಾರದಲ್ಲಿರ್ತಕ್ಕಂಥ ನಮ್ಮ ಮಾನ್ಯ ಅವಾಗಿನ
ಈಗ ಹಿಂದಿನ ಕಥೆ ಎಲ್ಲ
ಈಗ
ಮುಖ್ಯಮಂತ್ರಿಗಳಾದಂಥ
ಬೇಡ, ನಿಮ್ಗೆ
ಸನ್ಮಾನ್ಯ ಸ್ಪೀಕರ್ ಅವರು ನನಗೆ ಅನುಮತಿ
ಆರ್ ಗುಂಡೂರಾವ್ರವರು
ಏನಾಗ್ಬೇಕು ಪ್ರಶ್ನೆ ಅದು ಕೇಳಿ.
ಕೊಟ್ಟಿದ್ದಾರೆ ಅಂತ ತಿಳ್ಕೊಂಡು ಪ್ರಜಾಪ್ರಭುತ್ವದ
ನೀ ಹಿಂದೆ ಹಾಗಾಯ್ತು, ಈಗ ಏನಾಗ್ಬೇಕು
ಪ್ರಾಥಮಿಕ ಆರೋಗ್ಯ
ರೀತಿ ನ್ಯಾಯ ಸಿಗೋ ರೀತಿ ಸ್ಪೀಕರ್ ತನಗೆ ಅನುಮತಿ
ಹೇಳಿ.
ಕೇಂದ್ರವನ್ನ ಅವರೇ ಉದ್ಘಾಟಿಸಿದ್ರು.
ಕೊಟ್ಟಿದ್ದಾರೆ ಅಂತ ಮೂಡಾ ಬಗ್ಗೆ ನಾನು
ಸರ್ಕಾರ
ಇವತ್ತೊಂದು ಒಳ್ಳೆ ಅವಕಾಶ ಇದೆ.
ಮಾತಾಡ್ತಾ ಇದ್ದೀನಿ. ಮೂಡಾಗ ಬ್ರಹ್ಮಾಂಡ ಭ್ರಷ್ಟಾಚಾರ.
ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾವರಿದ್ದಾರೆ. ಸಮುದಾಯ ಆರೋಗ್ಯ ಕೇಂದ್ರವನ್ನ ಅದನ್ನ ಮೇಲ್ದರ್ಜೆಗೆ
ಹಿಂದೆ ಮೈಸೂರು ನಗರ ನಿರ್ಮಾಣ ಮಾಡಕ್ಕೆ
ಪ್ರಿಯಾಂಕ್,
ಸೇರಿಸಿಕೊಟ್ರೆ ಅಲ್ಲಿರ್ತಕ್ಕಂಥ ಸಾರ್ವಜನಿಕರಿಗೆ ಬಹಳಷ್ಟು
ನಾಲ್ವಡಿ ಕೃಷ್ಣರಾಜ ಒಡೆಯರು
ಓಕೆ.
ಅನುಕೂಲ ಆಗ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ನಾನು ಆರೋಗ್ಯ ಸಚಿವರಲ್ಲಿ ಕೇಳ ಬಯಸ್ತೇನೆ.
1903ನೇ ಇಸ್ವಿಯಲ್ಲಿ ನವೆಂಬರ್ 25 ಮೈಸೂರು ನಗರಾಭಿವೃದ್ಧಿ ಸಮಿತಿ ರಚನೆ ಮಾಡಿದ್ರು.
ಮಾನ್ಯ ಅಧ್ಯಕ್ಷರೇ,
ಯಾರಿಗೆ? ಬಡವರಿಗೆ ಸೈಟ್ ಕೊಡ್ಬೇಕು ಅಂತ ಮುಮ್ಮಡಿ ಕೃಷ್ಣರಾಜೇಂದ್ರ ಒಡೆಯರ್ ಮಾಡಿದ್ದು.
ನಾವು ಯಾವುದೇ PHC ನಾವು ಮೇಲ್ದರ್ಜೆ ಮಾಡಬೇಕಾದ್ರೆ ನಮ್ಮ ಇಂಡಿಯನ್ ಪಬ್ಲಿಕ್ ಹೆಲ್ತ್ ಸ್ಟ್ಯಾಂಡರ್ಡ್ ನಿಯಮದ ಪ್ರಕಾರ ಮಾಡಬೇಕಾಗ್ತದೆ.
ಅದಾದ್ಮೇಲೆ
ತಮಗೂ ಕೂಡ ಗೊತ್ತಿರೋ ಹಾಗೆ ಇವತ್ತು CHC ಮಾಡ್ಬೇಕಂದ್ರೆ ಮಿನಿಮಮ್ ಪಾಪ್ಯುಲೇಷನ್ ನಾರ್ಮು 80,000 ಇರಬೇಕು.
CIDT ಅಂತೇಳಿ Mysuru ನಗರಾಭಿವೃದ್ಧಿ ಮೂಡ ಪರಿವರ್ತನೆ ಆಯ್ತು.
ಅದು ಹಿಲ್ಲಿ ಮತ್ತೆ ಟ್ರೈಬಲ್ ಏರಿಯಾಸ್ ನಲ್ಲಿ ಮತ್ತು ಎಲ್ಲಿ ಬೆಟ್ಟಗಳಿಲ್ಲ, ಬೆಟ್ಟ ಗುಡ್ಡಗಳಿಲ್ಲ, 1,20,000 ಇರಬೇಕು.
ಈ ಮೂಡ ಆದ್ಮೇಲೆ
ಶ್ರೀ ಜ್ಯೋತಿ ಗಣೇಶ್,
ಖಂಡಿತವಾಗಿ ಮಾನ್ಯ ಸದಸ್ಯರ ಒಂದು ಬೇಡಿಕೆಯನ್ನ ಮಂತ್ರಿಗಳಿಗೆ ತಿಳಿಸ್ತೀನಿ ಅಧ್ಯಕ್ಷ.
ಕರೆಕ್ಟಾಗಿ ಹೇಳ್ತಾ ಹೋಗಿ, ರೆಕಾರ್ಡ್ ಹೋಗಿ,
ಹೇಳ್ತಾನೆ ಅದು
ಶ್ರೀ ಜ್ಯೋತಿ ಗಣೇಶ್,
ಮತ್ತೆ ಪ್ರೆಸ್ಸಿಗೆ ಹೋಗ್ಬಿಡು.
ಜ್ಯೋತಿ ಗಣೇಶ್ ಇಲ್ಲ.
ಅಧ್ಯಕ್ಷರೇ. ಅವತ್ತು
ಪ್ರದೀಪ್ ಈಶ್ವರ್,
ಡಿ ಮಾದೇಗೌಡರು
ಪ್ರದೀಪ್ ಈಶ್ವರ್,
ಅವತ್ತು ಮಾದೇಗೌಡರು
ತಮಣ.
26,000 ಸೈಟ್ಗಳನ್ನ ಕೊಟ್ರು.
ಸಿದ್ದು ಪಾಟೀಲ್,
ಅವರನ್ನ ಇವತ್ತೂ ಕೂಡ ಜನ ಮನೆ ಮಾದೇಗೌಡ ಅಂತ ಕರೀತಾರೆ.
ಗುರುಪಾದಪ್ಪ ಸಂಗನಗೌಡ ಪಾಟೀಲ್ ಇಲ್ಲ.
ಮನೆ ಮಾದೇಗೌಡ 26,000 ಸೈಟ್ ಕೊಟ್ರು, ಒಂದ್ ನಯಾ ಪೈಸಾ ತಗೊಂಡಿಲ್ಲ.
ವೇದವ್ಯಾಸ್ ಕಾಮತ್, ವೇದವ್ಯಾಸ್ ಕಾಮತ್, ಕಿವಿಗೆ ಹೂ ಅಲ್ಲ, ಅಲ್ಲಿ ಮಾತಾಡಿ, ಕ್ವಶನ್ ಕೇಳಿ.
ಮಾದೇಗೌಡರನ್ನ ದೇವ್ರು ಅಂತ ಪೂಜೆ ಮಾಡಿದ್ರು.
ರಿಜ್ವಾನ್ ಅರ್ಷದ್,
ಆಮೇಲೆ ಈ ಮೂಡಾದಲ್ಲಿ ಇಲಿ ಹೆಗ್ಗಣಗಳು ಸೇರ್ಕೊಂಡ್ಬಿಟ್ರು.
ರೇವಣ್ಣ HD, Revanna HD,
ಮೂಡಾದಲ್ಲಿ ಇಲಿ ಹೆಗ್ಗಣ ಸೇರ್ಕೊಂತು. ಇವತ್ತು ಬದಲಿ ನಿವೇಶನಗಳ ಹೆಸರಿನಲ್ಲಿ ನಡೆಯುವ ಕರ್ಮ ಕಾಂಡ.
Muniraju Dasarahalli ಇಲ್ಲ.
ಸಿದ್ದರಾಮಯ್ಯನವರು ತಮ್ಮ ರಾಜಕೀಯ ಪ್ರಭಾವ ಬೆಳೆಸಿ ತಮ್ಮ ಪತ್ನಿಯ ಹೆಸರಿಗೆ ಕಾನೂನು ಬಾಹಿರವಾಗಿ 40 ಕೋಟಿಗೂ ಅಧಿಕ ಮೊತ್ತದ ನಟವನ್ನ ಸೈಟ್ಗಳನ್ನ ತೆಗೆದುಕೊಂಡಿದ್ದಾರೆ.
ದೊಡ್ಡನಗೌಡ ಹನುಮಗೌಡ ಪಾಟೀಲ್ ಕುಷ್ಟಗಿ, ಹರೀಶ್ ಗೌಡ ಚಾಮರಾಜ್, ಹರೀಶ್ ಗೌಡ ಚಾಮರಾಜ್, Bhimanna T Naik,
ಸನ್ಮಾನ್ಯ ಅಧ್ಯಕ್ಷರೇ, ದೇವನೂರು ಮೂರನೇ ಬಡಾವಣೆ ಹಂತದಲ್ಲಿ ನಿರ್ಮಾಣಕ್ಕೆ 1992ನೇ ಇಸ್ವಿಯಲ್ಲಿ ಪ್ರಾಥಮಿಕ ಅಧಿಸೂಚನೆ ಬಂತು.
ಭೀಮನಟ್ಟಿ ನಾಯಕ್, ಭೀಮನಟ್ಟಿ ನಾಯಕ್. ಈಗ
1997ನೇ ಇಸ್ವಿಯಲ್ಲಿ ಇದು
ಭೀಮನಟ್ಟಿ ನಾಯಕ್, ಈಗ ಅಲ್ಲಿ ಪ್ರಶ್ನೋತ್ತರ ಕೇಳ್ತಾ ಇದ್ದಾರೆ, ನೀವು ಅದು ಮಾಡಬೇಡಿ.
ಕೆಸರೆ ಗ್ರಾಮದಲ್ಲಿ ಅಕ್ವೈರ್ ಆದ್ಮೇಲೆ ನೀವು ನಮ್ಮನ್ ಬಿಟ್ಬಿಟ್ಟು ನೀವು ಕ್ವಶನ್ ಅವನ್ನ ನಡೆಸಿದ್ರೆ
ಈಗ ಅದಕ್ಕೆ ಆ ಪ್ರಶ್ನೋತ್ತರ ನಿಮ್ಮನ್ನು ಯಾರು ಬಿಟ್ಟಿದ್ದಾರೆ? ನೀವು ನಮ್ಮವರಾಗಿದ್ದರೆ ಸೀಟಲ್ಲಿ ಕೂತ್ಕೊಳ್ಳಿ, ನಾನು ಬೇಡ ಅಂತ ಹೇಳಿದ್ದೇನ?
ನೀವೇನ್ ಹೇಳಿದ್ದು? ನಾವೇನಾದ್ರು ಬಿಲ್ಲಿಗೆ ತೊಂದರೆ ಕೊಟ್ರ?
ಅಲ್ಲ, ಈಗ ಬಿಲ್ ಬರ್ಲಿಕ್ಕೆ ಟೈಮ್ ಇದೆ, ಕ್ವಶನ್ ಕೇಳ್ತಾ ಇದ್ದಾರೆ.
ಬಿಲ್ಲಿಗೆ ನಾವೇನಾದ್ರು ತೊಂದರೆ ಕೊಟ್ರ? ಬಿಲ್ಲಿಗೆ ನಾವೇನ್ ತೊಂದರೆ ಕೊಟ್ಟಿಲ್ಲಲ್ಲ.
ಅದು ಕರೆಕ್ಟ್, ಬಿಲ್ ತೊಂದರೆ ಕೊಡ್ಲಿಲ್ಲ.
ನೀವು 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 ಕೊಡಿ, ಮುಂದೆ ಹಾಕಿ, ಮುಂದೆ ಹಾಕಿ, ಮುಂದೆ ಹಾಕಿ ನೀವು.
ಈಗ ಅಲ್ಲಿಂದ ಬರ್ಬೇಕಾ ಬೇಡವಾ? ಬಿಲ್ಲಲ್ಲಿ ಪಾಸ್ ಆಗಿ ಬರ್ಬೇಕಾ ಬೇಡವಾ? ಮುಂದೆ ಹೇಗೆ ಹಾಕುದು? ಅಲ್ಲ, ಪ್ರಶ್ನೆ ಇದೆ, ಒಂದು 10 ಜನರ ಪ್ರಶ್ನೆ ಇರುವಂತದ್ದು.
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ಅದಕ್ಕೆ ಅಕ್ವೈರ್ ಆದ್ಮೇಲೆ ಸುಮಾರು 3,27,700 ರೂಪಾಯಿನೂ ಕೂಡ ಅವರಿಗೆ ಅವಾರ್ಡ್ ಕೊಟ್ಟಿದ್ದಾರೆ.
ಈಗ ಭೀಮನಟ್ಟಿ ನಾಯಕ್,
ಅವಾರ್ಡ್ ಆಗಿದೆ. ಆ ಅವಾರ್ಡ್ಗೆ ನಿಂಗಯ್ಯ ಅವರು
ಮಾನ್ಯ ಅಧ್ಯಕ್ಷರೇ,
ಭೀಮನಟ್ಟಿ ನಾಯಕ್,
ಅನುಮತಿಯನ್ನ ತಗೊಂಡಿದ್ದಾರೆ, ಅನುಮತಿಯನ್ನ ತಗೊಂಡಿದ್ದಾರೆ.
ಚುಕ್ಕೆ ಗುರುತಿನ ಪ್ರಶ್ನೆ 1750 ಮಾನ್ಯ ಅರಣ್ಯ ಸಚಿವರಲ್ಲಿ ಕೇಳಲು ಬಯಸ್ತೇನೆ.
ಈ ಜಮೀನು ಯಾರದೇ ಅಬ್ಜೆಕ್ಷನ್ ಇಲ್ದಿರ ಡಿನೋಟಿಫಿಕೇಶನ್ ಆಯ್ತು. ಅರ್ಜಿ ಕೊಟ್ಟವ್ರು ಯಾರು? ಡಿನೋಟಿಫಿಕೇಶನ್ಗೆ ಅರ್ಜಿ ಕೊಟ್ಟವ್ರು ಯಾರು ಗೊತ್ತಿಲ್ಲ.
ಮಾನೆ ಶ್ರೀನಿವಾಸ್,
ಡಿನೋಟಿಫಿಕೇಶನ್ ಮಾಡ್ಬೇಕಾದ್ರೆ ಅದು ಮೂಡಾಗೆ ಬರ್ಬೇಕಾಯ್ತು, ಮೂಡ ರೆಕಮೆಂಡೇಶನ್ ಮಾಡ್ಬೇಕಾಯ್ತು.
ಸುರೇಶ್ ಗೌಡ ತುಮಕೂರ್ ಇಲ್ಲ,
ಮೂಡ ರೆಕಮೆಂಡೇಶನ್ ಇಲ್ದಿರ ಏಕಾಏಕಿ ಡಿನೋಟಿಫಿಕೇಶನ್ ಆಗ್ತೈತೆ.
ದರ್ಶನ್ ಪುಟ್ಟಣ್ಣಯ್ಯ ಮೇಲ್ಕೋಟೆ ಇಲ್ಲ.
ಆಗ ಉಪಮುಖ್ಯಮಂತ್ರಿಗಳಾಗಿದ್ದವರು ಸಿದ್ದರಾಮಯ್ಯನವರು.
ಈಗ ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆ, ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆ,
ಡಿನೋಟಿಫಿಕೇಶನ್ ಆಗ್ಬೇಕಾದ್ರೆ ಆ ಸಂದರ್ಭದಲ್ಲಿ ಉಪಮುಖ್ಯಮಂತ್ರಿಗಳಾಗಿದ್ದವರು ಸಿದ್ದರಾಮಯ್ಯನವರು. ಅವರ ಕೈವಾಡ ಇಲ್ಲದೆ ಆಗ್ತೈತ ಇದು. ಇವತ್ತು ಮೂಲ ಮಾಲೀಕ ಬಿನ್ ಜವರ ಅವರು, ಅವರ ಮಕ್ಕಳು ನಾಲ್ಕು ಜನ.
ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆಗಳು. ಈಗ ನೋಡಿ, ಅಲ್ಲಿ ಪ್ರಶ್ನೋತ್ತರ ಮುಕ್ತ ಬನ್ನಿ, ಯಾಕೆ ಆ ರೀತಿ ಮಾಡ್ತೀರಿ?
ತಾವು ನೀವು
ನಾ ನೋಡಿ ಇಲ್ಲಿ ನಡೆಸ ನಾವು ಕಾದು ಕೂತ್ಕೊಳ್ಳಿಕ್ಕೆ ಆಗ್ತದೆ? ಬರುವ ಸರ್ಗೆ ಕಾದು ಕೂತ್ಕೊಳ್ಳಿಕ್ಕೆ ಆಗ್ತದಾ? ಆಯ್ತು, ಬರ್ಬೇಕಲ್ಲ.
ನೀವೇ ತಾನೇ ಹೇಳಿದ್ದು, ನೀವೇ ಹೇಳಿ, ನೀವೇ ರೂಲ್ಸ್ ಅನ್ನ ಫಾಲೋ ಮಾಡ್ತಾ ಇದ್ದೀರಾ, ಬಿಡ್ತಾ ಇದ್ದೀರಾ ರೂಲ್ಸ್ ಅನ್ನ.
ಅದಕ್ಕೆ ಹಾಗೆಲ್ಲ ಈಗ ಅಲ್ಲಿಂದ ಬರುವಾಗ ಕ್ವಶನ್ ಆಯ್ತು ಏನಂತ.
ನೀವು ನಮ್ಮನ್ನೇನ್ ಕೇಳಿಲ್ಲ.
ಈಗ ಸಭೆಯನ್ನು 10 ನಿಮಿಷ ಕಾಲ ಮುಂದೂಡಲಾಗಿದೆ.